ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ನೀವು ನಾನು ದೇವರ ವಾಕ್ಯವನ್ನು ಧ್ಯಾನಿಸಲಿಕ್ಕೆ, ಪ್ರಾರ್ಥಿಸಲಿಕ್ಕೆ ಬಂದಿದ್ದೇವೆ. ಎಲ್ಲರೂ ಸಿದ್ಧವಾಗಿದ್ದೀರಲ್ವಾ? ಕರ್ತರಿಗೆ ಸ್ತೋತ್ರ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು, ಕರ್ತನ ಕೃಪಾ ಹಸ್ತವು ನಿಮಗೆ ಸಹಾಯಕವಾಗಿದೆ ಎಂದು ನಾನು ನಂಬುತ್ತಾ ಇದ್ದೇನೆ. ಇವತ್ತಿನ ವಾಕ್ಯ ಸಂದೇಶಕ್ಕೆ ನಾವು ಹೋದರೆ, ನಾವು ನಮ್ಮ ಮಕ್ಕಳಿಗೆ ಹೇಗೆ ಮಾತಾಡಬೇಕು ಎಂದು ಕಲಿಸುತ್ತೇವೆಯೋ ಹಾಗೆ ಹೇಗೆ ಮಾತಾಡಬಾರದು ಎಂಬುದನ್ನು ಕೂಡ ಕಲಿಸುತ್ತೇವೆ ಅಲ್ವಾ? Bible ನಲ್ಲಿ ಯಾವಾಗಲೂ ನಾವು ಹೇಗೆ ಪ್ರಾರ್ಥನೆ ಮಾಡಬೇಕು, ಹೇಗೆ ದೇವರ ಮೇಲೆ ನಂಬಿಕೆ ಇಡಬೇಕು ಎಂದು ನಾವು ಕೇಳುತ್ತಾ ಇರುತ್ತೇವೆ. ಹಾಗೆಯೇ Bible ನಮಗೆ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಹೇಳಿಕೊಡುವಂತೆ ಹೇಗೆ ಪ್ರಾರ್ಥನೆ ಮಾಡಬಾರದು ಎಂಬುದನ್ನು ಕೂಡ Bible ಹೇಳಿಕೊಡುತ್ತದೆ. ಹಾಗಾದರೆ ಎರಡೂ ತಿಳಿದುಕೊಳ್ಳುವುದು ಬಹಳ ಅವಶ್ಯ. ಇಲ್ಲದೆ ಹೋದರೆ ನಮಗೆ ಅದರ ಮಧ್ಯದಲ್ಲಿರುವಂಥ ವ್ಯತ್ಯಾಸಗಳು ಗೊತ್ತಾಗುವುದಿಲ್ಲ. ಒಂದು ಮಗುವಿಗೆ ತಂದೆ ತಾಯಿಗಳು ಮಾತಾಡುವುದನ್ನು, ಹೇಗೆ ಮಾತಾಡಬಾರದೆಂಬುದನ್ನು ಕಲಿಸಿದ ಹಾಗೆ Bible ನಮಗೂ ಕೂಡ ಪ್ರಾರ್ಥನೆ ವಿಷಯವಾಗಿ ಇವತ್ತು ಕೆಲವು ವಿಚಾರಗಳನ್ನು ಕಲಿಸುತ್ತದೆ. ದಯಮಾಡಿ ನಿಮಗಿಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿಕೊಳ್ಳಿ. ಇವತ್ತಿನ ಮುಖ್ಯವಾದಂಥ ದೇವರ ವಾಕ್ಯವು ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 7ನೇ ವಚನ. ಆದರೆ ಪ್ರಾರ್ಥನೆ ಮಾಡುವಾಗ ಅಜ್ಞಾನಿಗಳ ಹಾಗೆ ಹೇಳಿದ್ದನ್ನೇ ಸುಮ್ಮ ಸುಮ್ಮನೆ ಹೇಳಬೇಡ. ಅವರು ಬಹಳ ಮಾತುಗಳನ್ನಾಡಿದರೆ ತಮ್ಮ ಪ್ರಾರ್ಥನೆಯನ್ನು ದೇವರು ಕೇಳುತ್ತಾನೆಂದು ನೆನೆಸುತ್ತಾರೆ. ಇಲ್ಲಿ ನಾವು ನೋಡುವಾಗ ಇದು ಸುಂದರವಾಗಿ ನಮ್ಮ ತಂದೆ ಯೇಸಪ್ಪ ನಮಗೆ ಪಾಠವನ್ನು ಕಲಿಸಿಕೊಡ್ತಾ ಇದ್ದಾರೆ. ಹೇಗೆ ಪ್ರಾರ್ಥಿಸಬೇಕು, ಹೇಗೆ ಪ್ರಾರ್ಥಿಸಬಾರದು ಎಂಬುದನ್ನು ಮಾತನಾಡುತ್ತಾ ಬೋಧಿಸುತ್ತಾ ತನ್ನ ಶಿಷ್ಯರಿಗೆ ಹೇಳಿಕೊಡುತ್ತಿರುವಾಗ ಸ್ವಾಮಿಯು ಹೇಳಿದಂಥ ಮಾತು ಇದಾಗಿದೆ. ಈ 6ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ, ಆದರೆ ಪ್ರಾರ್ಥನೆ ಮಾಡುವಾಗ ಈ ರೀತಿ ಪ್ರಾರ್ಥನೆ ಮಾಡ್ರಿ, ಆದರೆ ಈ ರೀತಿ ಪ್ರಾರ್ಥನೆ ಮಾಡಬೇಡ್ರಿ. ಯಾವ ರೀತಿ ಮಾಡಬಾರ್ದು? ಈ ವಾಕ್ಯದ ಅನುಸಾರವಾಗಿ ಅಜ್ಞಾನಿಗಳ ಹಾಗೆ ಹೇಳಿದ್ದನ್ನೇ ಸುಮ್ಮ ಸುಮ್ಮನೆ ಹೇಳಬೇಡ. ಹಾಗಾದರೆ ನಿಮ್ಮಲ್ಲಿ ಒಂದು ಪ್ರಶ್ನೆ ಬರಬಹುದು, ನಾವು ಒಂದೇ ವಿಷಯಕ್ಕಾಗಿ ಯಾವಾಗಲೂ ಪ್ರಾರ್ಥನೆ ಮಾಡ್ತಾ ಇರ್ತೀವಲ್ವಾ, ಅದನ್ನು ಪದೇ ಪದೇ ನಾವು ಪ್ರಾರ್ಥನೆ ಮಾಡಬಾರ್ದಾ ಅಂತ ನಿಮಗೆ ಅನಿಸಿರಬಹುದು. ದೇವಜನವೇ, ನಾವು ಈ ವಾಕ್ಯ ಹೇಳ್ತಾ ಇರೋದು ಹಾಗಲ್ಲ.
ಒಂದೇ ವಿಷಯದ ಕುರಿತಾಗಿ ನಾವು ದೇವರ ಸಮ್ಮುಖಕ್ಕೆ ಬಂದಾಗ ಭಾರದಿಂದಲೂ ಭಯಭಕ್ತಿಯಿಂದಲೂ ಆ ಪ್ರಾರ್ಥನೆಗೆ ಉತ್ತರ ಸಿಗುತ್ತದೆ ಎಂಬುದಾಗಿಯೂ ಪ್ರತಿದಿನ ಹೊಸ ರೀತಿಯಾಗಿ ಕರ್ತನ ಸಮ್ಮುಖದಲ್ಲಿ ಬಂದು ಪ್ರಾರ್ಥಿಸಬಹುದು. ಆದರೆ ನಾವು ಸಣ್ಣ ವಯಸ್ಸಲ್ಲಿ ಹಾಸ್ಟೆಲಲ್ಲಿರುವಾಗ ನಮಗೆ ಊಟಕ್ಕೆ ಮುಂಚೆ ಒಂದು ಹಾಡನ್ನು ಹೇಳ್ಕೊಡ್ತಾ ಇದ್ರು. ಊಟ ಕೊಟ್ಟ ಸ್ವಾಮಿಗೆ ಸ್ತೋತ್ರವೋ ಸ್ತೋತ್ರವೋ, ಊಟ ಕೊಟ್ಟ ಸ್ವಾಮಿಗೆ ಸ್ತೋತ್ರ ಮಾಡುತ್ತೇವೆ, ಆಮೇನ್. ಈ ಹಾಡನ್ನು ನಾವು ಯಾವಾಗಲೂ ಹಾಡ್ತಾ ಇದ್ವಿ, ಯಾಕೆಂದರೆ ನಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಗೊತ್ತಿಲ್ಲ. ಹಾಗಾದರೆ ಪ್ರಾರ್ಥನೆ ಮಾಡಲಿಕ್ಕೆ ಗೊತ್ತಿಲ್ಲದೆ ಇರುವಾಗ ಇದನ್ನು ನಮಗೆ ಅವರು ಹೇಳಿಕೊಡ್ತಾ ಇದ್ರು. ಆದರೆ ಅಲ್ಲಿರುವಂಥ ವಾರ್ಡನ್ನು ಹಿರಿಯರು ನಮಗೆ ಹೇಳ್ತಾ ಇದ್ರು, ಪ್ರತಿ ಸಾರಿ ನೀವು ಹಾಡುವಾಗ ಭಕ್ತಿಯಿಂದ ಹಾಡಬೇಕು. ಆದರೆ ಅನೇಕ ಹೊಸಬರಿಗೆ ಅದು ಗೊತ್ತಿಲ್ಲ. ಅದೊಂದು ರೀತಿಯಾಗಿ ಸುಮ್ಮ ಸುಮ್ಮನೆ ಹಾಡುವ, ಮಾತಾಡುವ, ಹೇಳುವ ಒಂದು ಪ್ರಾರ್ಥನೆಯಾಗಿದೆ. ಪ್ರಿಯ ದೇವಜನವೇ, ಇನ್ನೂ ಯೇಸು ಸ್ವಾಮಿಯನ್ನು ನಂಬಿದವರಾಗಿ ದೇವರೇ ಊಟ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ಅನ್ನುವಷ್ಟರ ಪ್ರಾರ್ಥನೆಯನ್ನು ಪ್ರತಿದಿನ ಮಾಡುತ್ತಾ ಇದ್ದರೆ ಅದು ನಾವು ಸುಮ್ಮನೆ ಏನೋ, ಓ ನಮ್ಮಮ್ಮ ಕೇಳ್ತಾರೆ ಪ್ರಾರ್ಥನೆ ಮಾಡಿಲ್ವಾ ಅಂತ, ನಮ್ಮಪ್ಪ ನೋಡ್ತಾರೆ ಪ್ರಾರ್ಥನೆ ಮಾಡಿಲ್ವಾ ಅಂತ ಅನ್ನುವುದಕ್ಕಾಗಿ ಮಾಡುವಂಥ ಪ್ರಾರ್ಥನೆಯಂತೆ ಇರಬಾರದು. ಸುಮ್ಮ ಸುಮ್ಮನೆ ಮಾಡುವಂಥ ಪ್ರಾರ್ಥನೆ. ಅದು ನಾನು ಒಂದು ಉದಾಹರಣೆ ಹೇಳಿದ್ದು ಊಟದ ವಿಷಯದಲ್ಲಿ. ಆದರೆ ಅನೇಕ ಬೇರೆ ವಿಚಾರಗಳಲ್ಲಿ ಕೂಡ ನಾವು ಹಾಗೇನೆ ಸುಮ್ಮನೆ ಅವ್ರು ನೋಡ್ತಾರೆ, ಇವ್ರು ನೋಡ್ತಾರೆ, ಪಾಸ್ಟರ್ ನೋಡ್ತಾರೆ, ಓ ಪ್ರತಿದಿನ ಪಾಸ್ಟರು ಕೇಳ್ತಾರೆ ಪ್ರೇಯರ್ ಮಾಡಿದ್ರಾ ಇಲ್ವಾ ಎಂದು ದೇವು ಕೇಳ್ತಾರೆ ಪಾಸ್ಟರ್. ಅದರಿಂದ ಅವ್ರು ಉತ್ತರ ಕೊಡೋಕ್ಕೆ ಎಸ್ ಪಾಸ್ಟರ್ ಅಂತ ಹೇಳೋಕ್ಕಾದರೂ ಪ್ರಾರ್ಥಿಸಬೇಕು ಅನ್ನುವಂಥ ರೀತಿಯಲ್ಲಿ ಸುಮ್ಮ ಸುಮ್ಮನೆ ಮಾಡುವಂಥ ಪ್ರಾರ್ಥನೆ ಆಗಿರಬಾರ್ದು. ಇಲ್ಲಿ ಅಜ್ಞಾನಿಗಳ ಆ ರೀತಿ ಮಾಡ್ತಾರೆ, ಜ್ಞಾನ ಇಲ್ಲ, ಏನು ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ ಅಂತ ಕೂಡ ಗೊತ್ತಿಲ್ಲದೆ ಪ್ರಾರ್ಥಿಸುವಂಥವರು ಇದ್ದಾರೆ. ಪ್ರಿಯ ದೇವಜನವೇ, ಇದೊಂದು ವಾಕ್ಯ ಮಾತ್ರ ಅಲ್ಲ, ಮುಂದಿನ ಕೆಲವು ವಾಕ್ಯಗಳನ್ನು ನೀವೆಲ್ಲರೂ ಕೇಳಿಸ್ಕೊಳ್ಬೇಕು. ಕೊನೆಯವರೆಗೂ ವಿಡಿಯೋನ ನೋಡೋದನ್ನು ಕಲ್ತ್ಕೊಳ್ಳಿ ದಯಮಾಡಿ. ಯಾಕೆಂದರೆ ಮೊದಲನೇ ವಿಡಿಯೋ ವಾಕ್ಯ ನೋಡಿಬಿಟ್ಟು ಹೋಗೋರು ಕೆಲವರು ಇದ್ದಾರೆ. ದಯಮಾಡಿ ನೀವು ಆ ರೀತಿಯಾಗಿ ಮಾಡಬೇಡಿ, ಓಕೆನಾ? ಇಲ್ಲಿ ಅವರು ಬಹಳ ಮಾತುಗಳನ್ನಾಡಿದರೆ ತಮ್ಮ ಪ್ರಾರ್ಥನೆಯನ್ನು ದೇವರು ಕೇಳುತ್ತಾರೆಂದು ನೆನೆಸುತ್ತಾರೆ. ಬಹಳ ಮಾತುಗಳು ಅಂದರೆ ಉದ್ದವಾಗಿ ಮಾಡುವ ಪ್ರಾರ್ಥನೆ. ಕೆಲವು ಸಾರಿ ಕೆಲವರು ಹೇಗೆಂದರೆ, ಓ ಸಣ್ಣ ಪ್ರಾರ್ಥನೆ ಮಾಡಿದ್ರೆ, ಸಣ್ಣ ಪ್ರಾರ್ಥನೆ ಅಂದರೆ ಎರಡು ಲೈನ್ ಅಲ್ಲ, ಒಂದು 5 ನಿಮಿಷ 10 ನಿಮಿಷ ಮಾಡಿದ್ರೆ ಓ ಇವರು ಸ್ಪಿರಿಚುವಲ್ ಅಲ್ಲ ಇವರು, ಆದರೆ ಅರ್ಧ ಗಂಟೆ ಮಾಡಬೇಕು. ಪ್ರಿಯ ದೇವಜನವೇ, ಬಹಳ ಮಾತುಗಳನ್ನು ಆಡಿದರು, ಉದ್ದ ಪ್ರಾರ್ಥನೆ ಮಾಡಿದರು, ಏನೇನೋ ಮಾಡಿದರು, ಅದರಿಂದ ದೇವರು ಕೇಳುತ್ತಾರೆಂದು ನೆನೆಸಬೇಡಿರಿ ಅಂತ ದೇವರ ವಾಕ್ಯವು ಹೇಳುತ್ತಾ ಇದೆ. ಕೆಲವರು ಹಾಗೆ ನೆನೆಸ್ತಾರೆ, ಅಯ್ಯೋ ಈ ಪಾಸ್ಟ್ರ್ ಏನಪ್ಪ ಸ್ವಲ್ಪ ಪ್ರೇಯರ್ ಮಾಡಿಬಿಟ್ರು, ಆ ಪಾಸ್ಟ್ರ್ ನೋಡು ಎಷ್ಟೊತ್ತು ಮಾಡ್ತಾರೆ. ಕೆಲವರನ್ನು ನಾವು ಗಮನಿಸಿದ್ದೇವೆ, ಪ್ರಾರ್ಥನೆಗಳಲ್ಲಿ ತಮ್ಮ ಮಕ್ಕಳಿಗಾಗಿ, ತಮ್ಮ ಕೆಲಸಕ್ಕಾಗಿ ಗುಂಪಿನಲ್ಲಿರುವಾಗ ವೈಯಕ್ತಿಕವಾದ ಪ್ರಾರ್ಥನೆಗಳನ್ನು ಮಾಡಬಾರ್ದು. ಯಾಕೆಂದರೆ 10 ಫ್ಯಾಮಿಲಿಗಳಿರುವಾಗ ನಾನು ಮಾತ್ರ ನನ್ನ ಕುಟುಂಬಕ್ಕಾಗಿ ಪ್ರಾರ್ಥನೆ ಮಾಡಿಕೊಂಡ್ರೆ ಹೇಗಿರ್ತದೆ? ಚೆನ್ನಾಗಿರಲ್ಲ. ಓಕೆ, ಈಗ ದೇವರು ಹೇಳ್ತಾ ಇರೋದು ನಿಮ್ಮ ಪ್ರಾರ್ಥನೆಯಲ್ಲಿ ಹೊಸತನ ಇರಲಿ. ಪ್ರತಿ ಸಾರಿ ಅದೇ ಪದಗಳನ್ನು ಉಪಯೋಗಿಸಬೇಡ್ರಿ. ಪ್ರತಿ ಸಾರಿ, ಈಗ ಪ್ರತಿದಿನ ರಾತ್ರಿ 9 ಗಂಟೆಗೆ ನಾವು ಲೈವ್ಗೆ ಬರ್ತೇವೆ. ಕೆಲವು ಸಾರಿ ನಾನು ನೋಡುವಾಗ ನನಗನಿಸುತ್ತದೆ ದೇವರು ಹೊಸ ಹೊಸ ಆಲೋಚನೆಗಳನ್ನು ಕೊಡ್ತಾರೆ. ನೆನೆಸಿ ನಾನು ಲಿಸ್ಟ್ ಮಾಡಿಕೊಂಡು ಒಂದು ಪೇಪರ್ ಪ್ರಿಂಟ್ ಮಾಡಿ ಅದನ್ನು ಪ್ರಾರ್ಥಿಸುವುದಲ್ಲ, ದೇವರು ಆ ಕ್ಷಣದಲ್ಲಿ ಏನು ನೆನಪು ಮಾಡುತ್ತಾರೋ ಅದಕ್ಕೋಸ್ಕರ ನಾವು ಪ್ರಾರ್ಥಿಸುವುದು. ಅಂದರೆ ಆ ರೀತಿಯಾಗಿ ದೇವರಾತ್ಮನಿಂದ ನಡೆಸಲ್ಪಟ್ಟವರಾಗಿ ಪ್ರತಿದಿನ ಹೊಸತನದಿಂದ ಪ್ರಾರ್ಥನಾ ಮನವಿ ಒಂದೇ ಆಗಿರಬಹುದು, ಆದರೆ ನಮ್ಮ ಪದಗಳು, ನಾವು ಮಾಡುವ ಆ ಭಾವ, ಆ ಭಯಭಕ್ತಿ, ಆ ಪ್ರೀತಿ ದೇವರ ಮುಂದೆ ಬರುವಂಥದ್ದು ಯಾವಾಗಲೂ ವ್ಯತ್ಯಾಸವಾಗಿರಬೇಕು. ಯಾಕೆಂದರೆ ನಿಜ, ನಾವು ಪ್ರಾರ್ಥನೆ ಮಾಡೋದಕ್ಕಿಂತ ದೇವರಿಗೆ ಮುಂಚೆನೇ ಗೊತ್ತು, ಆದರೂ ನಾವು ಕೇಳೋ ವಿಧಾನದಲ್ಲಿ ವ್ಯತ್ಯಾಸ ಇರಬೇಕು. ಒಬ್ಬ ವ್ಯಕ್ತಿಯನ್ನು ಅಮ್ಮ ಕೊಡು ಅನ್ನೋದಕ್ಕೂ, ಅವ್ರನ್ನ ನೈಸ್ ಮಾಡಿ ಕೇಳೋದಕ್ಕೂ, ಪದಗಳನ್ನು ಅಮ್ಮ ಎಂದು ಕರೆಯೋದಕ್ಕೂ, ಆ ಒಂದು ಬ್ರದರ್ ಅಂತ ಕರೆಯೋದಕ್ಕೂ, ಪಾಸ್ಟರ್ ಅಂತ ಕರೆಯೋದಕ್ಕೂ ಒಂದು ವ್ಯತ್ಯಾಸ ಇರುತ್ತದೆ. ಹಾಗೆ ನಾವು ಕರೆಯಬೇಕು. ದೇವರ ವಾಕ್ಯ ಹೇಳುತ್ತದೆ, ಮತ್ತಾಯ 6ನೇ ಅಧ್ಯಾಯದ 8ನೇ ವಾಕ್ಯದಲ್ಲಿ, ಮುಂದಿನ ವಾಕ್ಯದಲ್ಲಿ ಹೇಳುತ್ತದೆ, ನೀವು ನಿಮ್ಮ ತಂದೆಯನ್ನು ಬೇಡಿಕೊಳ್ಳುವುದಕ್ಕಿಂತ ಮುಂಚೆಯೇ ನಿಮಗೆ ಏನೇನು ಅಗತ್ಯವಿದೆ ಎಂಬುದು ಆತನಿಗೆ ತಿಳಿದಿದೆ. ಆದ್ದರಿಂದ ನಾನು ಉದ್ದ ಪ್ರಾರ್ಥನೆ ಮಾಡಿದ್ರೆ ಪಾಸ್ಟರ್ ಮೆಚ್ಕೊಳ್ತಾರೆ, ನಾನು ಉದ್ದ ಪ್ರಾರ್ಥನೆ ಮಾಡಿದರೆ ದೇವರು ಮೆಚ್ಕೊಳ್ತಾರೆ ಅಂತಲ್ಲ. ಉದ್ದ ಪ್ರಾರ್ಥನೆ ಮಾಡಬೇಡಿ ಅಂತಲೂ ಹೇಳ್ತಾ ಇಲ್ಲ. ಆದರೆ ಸಮಯ, ಸಂದರ್ಭ, ನಾವು ಸನ್ನಿವೇಶವನ್ನು ನೋಡಬೇಕು. ನಾನಿರ್ತೇನೆ, ನನ್ನ ಮುಂದೆ ನೀವು ಪ್ರಾರ್ಥನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಲ್ಲ, ನಿಮ್ಮ ಮುಂದೆ ನಾನು ಪ್ರಾರ್ಥನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ ನಾನೇನೇನೋ ಪ್ರಾರ್ಥನೆ ಮಾಡ್ತಾ ಇದ್ದರೆ ಅದು ಪ್ರಯೋಜನಕರವಲ್ಲ. ಏಕೀಭವಿಸಬೇಕು. ನಾವಿಬ್ಬರು ಇದ್ದೀವಿ ಅಂದರೆ ನಾವಿಬ್ಬರು ಏಕೀಭವಿಸಬೇಕು. ವೈಯಕ್ತಿಕವಾದ ಪ್ರಾರ್ಥನೆಯಲ್ಲಿ ನಾವೇನು ಬೇಕಾದರೂ ಪ್ರಾರ್ಥನೆ ಮಾಡ್ಬೋದು. ಮಾತ್ರವಲ್ಲದೆ ಇದೇ ಅಧ್ಯಾಯದಲ್ಲಿ ಯೇಸಪ್ಪ ಮತ್ತೆ ನಮಗೆ ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 32ನೇ ವಚನದಲ್ಲಿ ನೀವು ಗಮನಿಸಿರಿ, ಇವೆಲ್ಲವುಗಳಿಗಾಗಿ ಅಜ್ಞಾನಿಗಳು ತವಕ ಪಡುತ್ತಾರೆ, ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ನಿಮಗೇನು ಬೇಕೋ ತಿಳಿದಿದೆಯಷ್ಟೇ. ಇವೆಲ್ಲವುಗಳಿಗಾಗಿ ಅಜ್ಞಾನಿಗಳು ತವಕ ಪಡುತ್ತಾರೆ. ಇಲ್ಲಿ ಅಜ್ಞಾನಿಗಳ ಹಾಗೆ ಸುಮ್ಮನೆ ಪ್ರಾರ್ಥನೆ ಮಾಡೋದು, ಉದ್ದ ಪ್ರಾರ್ಥನೆ ಮಾಡೋದ್ರ ಬಗ್ಗೆ ಹೇಳಿದ್ರೆ, ಇಲ್ಲಿ 32ನೇ ವಚನದಲ್ಲಿ ಮುಂದೆ ಯೇಸುಸ್ವಾಮಿ ಹಾಗೆ ಮಾತಾಡುತ್ತಾ ಹೇಳುತ್ತಾ ಇದ್ದಾರೆ, ಇವೆಲ್ಲವುಗಳಿಗಾಗಿ ಅಜ್ಞಾನಿಗಳು ತವಕ ಪಡುತ್ತಾರೆ. ಹಾಗಾದ್ರೆ ಇವುಗಳು ಯಾವುವು? ಇವೆಲ್ಲ ನಿಮಗೆ ಬೇಕಾಗಿದೆ ಅಂತ ದೇವರು ಗೊತ್ತು ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇವುಗಳು ಯಾವುವು ಅಂತ ನಾವು ಅದರ ಹಿಂದಿನ ವಾಕ್ಯವನ್ನು ನೋಡಿದರೆ 31ನೇ ವಚನದಲ್ಲಿ, ಹೀಗಿರುವುದರಿಂದ ಏನು ಊಟ ಮಾಡಬೇಕು, ಏನು ಕುಡಿಯಬೇಕು, ಏನು ಒದ್ದುಕೊಳ್ಳಬೇಕು ಎಂದು ಚಿಂತೆ ಮಾಡಬೇಡಿರಿ. ಪಾಸ್ಟ್ರೇ, ನಾಳೆ ಬೆಳಿಗ್ಗೆ ಅಡಿಗೆ ಮಾಡಬೇಕು, ನಾಳೆ ಬೆಳಿಗ್ಗೆ ಅಂಗಡಿ ತೆಗ್ದಿರಲ್ಲ, ನಾನೇನು ಮಾಡಲಿ?
ಬೆಳಿಗ್ಗೆ ಅಡಗಿರ್ತಾ ಇದ್ರಲ್ಲ, ಬೆಳಿಗ್ಗೆ ಎದ್ದು ಆಲೋಚನೆ ಮಾಡೋಣ ಅಂದರೆ ಆಗುತ್ತಾ ಪಾಸ್ಟ್ರೇ? ಪ್ರಿಯರೇ, ಇಲ್ಲಿ ಯೋಚನೆ ಮಾಡೋದಕ್ಕೂ ಪ್ಲ್ಯಾನ್ ಮಾಡೋದಕ್ಕೂ ಚಿಂತೆ ಮಾಡೋದಕ್ಕೂ ವ್ಯತ್ಯಾಸ ಇದೆ. ರಾತ್ರಿ ಮಲಗುವಾಗ ಅಯ್ಯೋ ಬೆಳಿಗ್ಗೆ ನಾನು ಎದ್ದು ಅಡುಗೆ ಮಾಡಬೇಕು, ಅಯ್ಯೋ ಬೆಳಿಗ್ಗೆ ಎದ್ದು ಪಾತ್ರೆ ತೊಳಿಬೇಕು, ಅಯ್ಯೋ ಬೆಳಿಗ್ಗೆ ಎದ್ದು ನಾನು ಕೆಲಸಕ್ಕೆ ಹೋಗಬೇಕು, ಬೆಳಿಗ್ಗೆ ಎದ್ದು ನಾನು ಗಾಡಿ ತೊಳಿಬೇಕು, ಇದನ್ನು ನೀವು ರಾತ್ರಿ ಚಿಂತೆ ಮಾಡ್ತಾ ಇದ್ದರೆ ಆಗುತ್ತಾ? ಅದಕ್ಕೆ ಬದಲಾಗಿ ನಿದ್ದೆ ಮಾಡಿ ಬೆಳಿಗ್ಗೆ ಎದ್ದು ನಿಮ್ಮ ಕೆಲಸ ನೀವು ಸ್ಟಾರ್ಟ್ ಮಾಡಬೇಕು. ಚಿಂತೆ ಮಾಡಬಾರ್ದು. ಅಜ್ಞಾನಿಗಳು ಚಿಂತಿಸುತ್ತಾರೆ. ಇವತ್ತು ನಿಮ್ಮಲ್ಲಿ ಏನಾದರೂ ಚಿಂತೆ ಇದ್ದರೆ ದೇವರ ವಾಕ್ಯ ಹೇಳ್ತದೆ, ನೀವು ಅಜ್ಞಾನಿಗಳು. ಏನು ಅಜ್ಞಾನಿಗಳು? ನಾನು ಬುದ್ಧಿವಂತ ಪಾಸ್ಟ್ರೇ, ನಾನು ಡಿಗ್ರಿ ಮಾಡಿದ್ದೀನಿ, ನಾನು ಜಾಬ್ ಮಾಡ್ತಾ ಇದ್ದೀನಿ, ನಾನು ಕಾರ್ಪೊರೇಟ್, ನಾನು ನನ್ನ ಅಜ್ಞಾನಿ ಅಂತೀರಾ? ನಾನು ಟೀಚರು, ನಾನು ಡಾಕ್ಟರು, ನಾನು ಅದು. ನಾವು ಆ ಅಜ್ಞಾನಿ ಹೇಳ್ತಾ ಇಲ್ಲ ಪ್ರಿಯರೇ, ಆ ಅಜ್ಞಾನಿ ಹೇಳ್ತಾ ಇಲ್ಲ. ಇಲ್ಲಿ ಹೇಳ್ತಾ ಇರುವಂಥದ್ದು ಏನಕ್ಕೆ ಅಜ್ಞಾನಿಗಳಂತ ಹೇಳಿದ್ರೆ, ಅವರು ಆತ್ಮಿಕವಾದ ವಿಷಯಗಳಲ್ಲಿ ಅಜ್ಞಾನಿಗಳಾಗಿದ್ದಾರೆ, ಚಿಂತೆಯನ್ನು ಒತ್ತುಕೊಂಡಿದ್ದಾರೆ. ನಿಮ್ಮಲ್ಲಿ ಇವತ್ತು ಎಷ್ಟು ಜನ ಯಾವುದೋ ಒಂದು ವಿಷಯಕ್ಕಾಗಿ ಚಿಂತೆ ಮಾಡ್ತಾ ಇದ್ದೀರಾ? ಪ್ರತಿ ಸಾರಿ ಪ್ರತಿ ಸಾರಿ ಚಿಂತೆ ಮಾಡ್ತಾನೇ ಇದ್ದೀರಲ್ವಾ? ದೇವರು ಹೇಳ್ತಾರೆ, ಜ್ಞಾನವುಳ್ಳವಳಾಗಿರು ಮಗಳೇ, ಸಣ್ಣ ಸಣ್ಣ ವಿಷಯಕ್ಕೆ ಬಿದ್ದು ಹೋಗಬೇಡ, ಸಣ್ಣ ಸಣ್ಣ ವಿಚಾರಗಳಲ್ಲಿ ಬೇಸರ ಮಾಡಿಕೊಳ್ಳಬೇಡ, ನೀನು ಮೆಚೂರ್ಡಾಗಿ ಚಿಂತೆ ಮಾಡು, ಯೋಚನೆ ಮಾಡು. ಈಗ ಆಲೋಚನೆ ಮಾಡ್ರಿ, ಸಣ್ಣ ಮಕ್ಕಳಿಗೂ ದೊಡ್ಡೋರಿಗಿರುವಂಥ ವ್ಯತ್ಯಾಸ. ಸಣ್ಣ ಮಕ್ಕಳು ಒಂದೇನನ್ನ ಅದು ಯೋಚನೆ ಮಾಡಿದ್ರೆ, ಅಯ್ಯೋ ಇದು ತುಂಬ ಕಷ್ಟ, ಏನು ಮಾಡೋದು, ಅಯ್ಯೋ ನನಗೆ 5 ರೂಪಾಯಿ ಬೇಕು, ನನಗೆ ನಾಳೆ 10 ರೂಪಾಯಿ ಬೇಕು, ನನಗೆ 15 ರೂಪಾಯಿ ಬೇಕು ನನಗೆ. ದೊಡ್ಡವ್ರಿಗೆ 5 ರೂಪಾಯಿ 10 ರೂಪಾಯಿ ಏನು ಅನಿಸುತ್ತೆ? 5 ರೂಪಾಯಿ 10 ರೂಪಾಯಿಗೆಲ್ಲ ಯಾಕೆ ಎಷ್ಟು ಯೋಚನೆ ಮಾಡ್ತೀಯಾ ಅಂತೀವಿ. ಅಂದರೆ ಮಕ್ಕಳಿಗೆ 5 ರೂಪಾಯಿ 10 ರೂಪಾಯಿ ದೊಡ್ಡ ಅಮೌಂಟು, ದೊಡ್ಡವರಿಗೆ ಸಣ್ಣ ಅಮೌಂಟು. ಹಾಗಾದರೆ ನಾವು ಆತ್ಮಿಕ ಕಾರ್ಯಗಳಲ್ಲಿ ಕೆಲವು ಸಾರಿ ಸಣ್ಣ ಮಕ್ಕಳು 5 ರೂಪಾಯಿಗೆ 10 ರೂಪಾಯಿಗೆ 15 ರೂಪಾಯಿಗೆ ಚಿಂತೆ ಮಾಡ್ತಾರಲ್ವಾ, ಆ ರೀತಿ ನಾವು ಚಿಂತೆ ಮಾಡಿದ್ರೆ ಕೆಲವರು ಅಂತಾರೆ, ಏಯ್ 5 ರೂಪಾಯಿಗೋಸ್ಕರ ಚಿಂತೆ ಮಾಡ್ತಾ ಇದೀಯಾ, ಏನು ಸಿಸ್ಟರ್ ಇದು, ಇಷ್ಟು ಸಿಲ್ಲಿ ವಿಷಯಕ್ಕೆ ನೀವು ಯಾಕೆ ಇಷ್ಟು ಕಳವಳ ಪಡ್ತಾ ಇದ್ದೀರಾ ಅಂತೀವಲ್ವಾ? ಆತ್ಮಿಕ ಕಾರ್ಯಗಳು ಹಾಗೇನೆ. ದೇವರು ಹೇಳುವಂಥ ಮಾತುಗಳು, ನಿನ್ನ ದೇವರಿರುವಾಗ, ನಿನಗೆ ಅದ್ಭುತ ಮಾಡಲಿಕ್ಕೆ ನಿನ್ನ ಕರ್ತನಿರುವಾಗ, ನಿನ್ನ ಅವಶ್ಯಕತೆಗಳನ್ನು ನೀನು ಕೇಳುವುದಕ್ಕಿಂತ ಮುಂಚೆ ತಿಳಿದಿರುವಂಥ ನಿನ್ನ ಕರ್ತನು ನಿನ್ನನ್ನು ಕೈ ಬಿಟ್ಬಿಡ್ತಾನ, ನಿನ್ನನ್ನು ಮರ್ತು ಬಿಡ್ತಾನ, ನಿನಗೆ ಸಹಾಯ ಮಾಡೋದಿಲ್ವಾ, ನಿನಗೆ ಉಪಕಾರ ಮಾಡೋದಿಲ್ವಾ ಅಂತ ದೇವ್ರ ವಾಕ್ಯ ಕೇಳ್ತಾ ಇದೆ. ಎಸ್, ನನ್ನ ದೇವರು ನನಗೆ ಸಹಾಯ ಮಾಡುತ್ತಾರೆ, ನನಗೆ ಉಪಕಾರ ಮಾಡುತ್ತಾರೆ, ಆಶೀರ್ವಾದ ಮಾಡುತ್ತಾರೆ ಎಂದು ನಂಬಿಕೆ ನಿನಗಿದ್ದರೆ ಅಜ್ಞಾನಿಯ ಹಾಗೆ ಚಿಂತಿಸುವುದಿಲ್ಲ. ಬದಲಾಗಿ ದೇವರಿಗೆ ಸ್ತೋತ್ರ ಮಾಡಿ, ನನ್ನ ದೇವರಿದ್ದಾನೆ, ನನಗೆ ಜಯವನ್ನು ಕೊಡುತ್ತಾರೆ. ಯೇಸಪ್ಪ ಹೇಳಿಕೊಡ್ತಾ ಇದ್ದಾರೆ ತನ್ನ ಶಿಷ್ಯರಿಗೆ. ಇವತ್ತು ಈ ವಾಕ್ಯದ ಮೂಲಕವಾಗಿ ನಿಮ್ಮೊಟ್ಟಿಗೆ ಸಹೋದರಿ ಹೇಗೆ ಪ್ರಾರ್ಥನೆ ಮಾಡಬಾರ್ದು ಅಂದರೆ, ಅಲ್ಲಿ ವಾಕ್ಯದಲ್ಲಿ ಹೇಳಿರುವ ಹಾಗೆ ಸುಮ್ಮ ಸುಮ್ಮನೆ ಪ್ರಾರ್ಥನೆ ಮಾಡಬಾರ್ದು.
ಬೇಕಾಗಿ ಕೆಲವರು ನಟನೆ ಮಾಡ್ತಾರೆ, ಯಾರಾದರೂ ಬಂದರೆ ಸಾಕು, ಓಕೆ. ಪ್ರಾರ್ಥನೆಗಳಲ್ಲಿ ನೀವು ನೋಡ್ರಿ, ಕೂಟಗಳಲ್ಲಿ ಕೆಲವು ಸಾರಿ ಯಾರಾದರೂ ಕೂಟಗಳಲ್ಲಿ ಪ್ರಾರ್ಥನೆಗಳಲ್ಲಿ ಹೋದರೆ ಸುಮ್ಮನೆ ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ, ಅವರು ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಮುಂದ್ಗಡೆ ಪಾಸ್ಟರ್ ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ಹಿಂದ್ಗಡೆ ಆ ಕಡೆ ಈ ಕಡೆ ನೋಡ್ತಾರೆ. ಏನಾದರೂ ದಿಢೀರ್ನ ಒಂದು ಪಾಸ್ಟರ್ ಬಂದರು ಅಂದರೆ ಏನದು, ಇಷ್ಟೊತ್ತು ಅಲ್ಲಿ ಇಲ್ಲಿ ನೋಡ್ತಾ ಇದ್ದು, ಓ ಪಾಸ್ಟರ್ ಬರ್ತಾರೆ, ಪಾಸ್ಟರ್ ಬರ್ತಾರೆ, ಯೇಸುವಪ್ಪ ಸ್ತೋತ್ರ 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 ಸ್ತೋತ್ರ. ಅಂದರೆ ನೀವು ಮೊದಲು ಮಾಡ್ತಾ ಇಲ್ಲ, ಪಾಸ್ಟರ್ ಬಂದಿದ್ರಿಂದ ಮಾಡ್ತಾ ಇದ್ರಿ. ಅದೇನದ್ರ ಅರ್ಥ? ಸುಮ್ಮ ಸುಮ್ಮನೆ ಮಾಡೋ ಪ್ರಾರ್ಥನೆ. ನೋಡ್ತಾರೆ, ಅವ್ರು ನೋಡ್ತಾ ಇದ್ದಾರೆ. ಪಾಸ್ಟ್ರು ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ಕಣ್ ತೆಗೆದು ಪಾಸ್ಟರ್ ಹಿಂಗೆ ನೋಡಿದ್ರೆ ಸಾಕು, ಸ್ತೋತ್ರ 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 ಸ್ತೋತ್ರ. I'm sorry, ನಾನು ತಪ್ಪು ಕಂಡುಹಿಡಿತಾ ಇಲ್ಲ, ಆದರೆ ಆ ಥರ ಮಾಡೋರು ಇದಾರಲ್ವ, ಇದಾರ ಇಲ್ವಾ? ಇದ್ದಾರೆ. ಅಂದರೆ ಸುಮ್ಮ ಸುಮ್ಮನೆ ಮಾಡುವಂಥ ಪ್ರಾರ್ಥನೆ, ಸುಮ್ಮ ಸುಮ್ಮನೆ ಪಾಸ್ಟರ್ ಬಂದಾಗ ಜನ ನೋಡಿದಾಗ ಮಾಡುವ ಪ್ರಾರ್ಥನೆ ಸುಮ್ಮ ಸುಮ್ಮನೆ. ಇನ್ನೊಂದು ಉದ್ದ ಪ್ರಾರ್ಥನೆ. ಉದ್ದ ಪ್ರಾರ್ಥನೆಗೆ ನಾನು ವ್ಯತಿರೇಕಿ ಅಲ್ಲ, ಯಾಕೆಂದರೆ ಪ್ರಾರ್ಥನೆ ಮಾಡಿರಿ, ಬೇಕಾದಷ್ಟು ಮಾಡಿರಿ, ಅವರುಗಳವರುಗಳು ಮಾಡಿರಿ. ಇನ್ನೊಬ್ಬನ ಮುಂದೆ ಇಟ್ಟುಕೊಂಡು ನಿಮ್ಮ ಪ್ರಾರ್ಥನೆಗಳನ್ನು ಮಾಡಬೇಡ್ರಿ. ನಿಮಗಿಬ್ಬರಿಗೂ ಸಂಬಂಧ ಪಡದೇ ಇರುವಂಥ ಪ್ರಾರ್ಥನೆಗಳನ್ನು ಮಾಡಿರಿ, ಆದರೆ ಕೂರಿಸ್ಬಿಟ್ಟು ನಿಮ್ಮ ಪ್ರಾರ್ಥನೆಗಳನ್ನು ಮಾಡೋಕ್ಕೆ ಹೋಗಬೇಡಿ. ಅದು ತಪ್ಪು, ಅದು ಮಾಡಬಾರ್ದು. ಆಮೇಲೆ ಹೇಳ್ತದೆ, ಅಜ್ಞಾನಿಗಳ ಹಾಗೆ ಚಿಂತಿಸಿ ಪ್ರಾರ್ಥಿಸಬೇಡ್ರಿ. ಪ್ರಾರ್ಥಿಸಿದ್ದೀರಿ ಅಂತ ಅಂದಮೇಲೆ ಚಿಂತೆ ಇಲ್ಲ. ನಾನು ಪ್ರಾರ್ಥನೆ ಮಾಡಿದ್ದೀನಪ್ಪ, ದೇವ್ರು ನೋಡ್ಕೊಳ್ತಾನೆ, ನಾಳೆ ನೋಡೋಣ, ರಿಸಲ್ಟ್ ದಿನ ನೋಡೋಣ, ನಾಳೆ ಹೋದಾಗ ನೋಡೋಣ, ಕರ್ತನ ಕಾರ್ಯ ಮಾಡ್ತಾನಯ್ಯ, ನಾನು ಪ್ರಾರ್ಥನೆ ಮಾಡಿದ್ದೀನಿ, ನಂಬಿದ್ದೀನಿ, ನಾನು ನನ್ನ ಕೆಲಸ ನಾನು ಮಾಡಿದ್ದೀನಿ, ಮಿಕ್ಕಿದ ದೇವ್ರ ಕೈಗೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡಿದ್ದೀನಿ. ಹಾಗಾದರೆ ಇದರ ಅರ್ಥ ಏನಂದರೆ, ನಿನ್ನ ಚಿಂತಾಭಾರವನ್ನೆಲ್ಲ ಕರ್ತರ ಮೇಲೆ ಹಾಕಿದೀಯ. ನಿನ್ನ ಸಮಸ್ಯೆ ಏನಿದೆಯೋ, ನಿನ್ನ ಮನೆಯಲ್ಲಿನ ಸಮಸ್ಯೆ, ನಿನ್ನ ವೈಯಕ್ತಿಕ ಸಮಸ್ಯೆ, ವಿದ್ಯಾಭ್ಯಾಸದ, ಕೆಲಸದ, ಹಣದ, ಸಾಲದ ಯಾವ ಸಮಸ್ಯೆ ಆದ್ರೂ ನಾವು ಚಿಂತೆ ಮಾಡಿಕೊಂಡು ಅಯ್ಯೋ ಅಯ್ಯೋ ಅನ್ನೋ ಬದಲು ಕರ್ತರ ಮೇಲೆ ಹಾಕಬೇಕು ಅಂತ ಹೇಳ್ತದೆ. ಅವರು ಅದು ಜ್ಞಾನಿಗಳಿಗಿರುವಂಥ ಒಂದು ಲಕ್ಷಣ ಎಂದು ಹೇಳುತ್ತದೆ. ಈ ಲೂಕನು ಬರೆದ ಸುವಾರ್ತೆಯಲ್ಲಿ ಇದೇ ಮಾತನ್ನು ಲೂಕನು ಬರೆದ ಸುವಾರ್ತೆಯಲ್ಲಿ 12ನೇ ಅಧ್ಯಾಯ 30ನೇ ವಚನದಲ್ಲಿ, ಇವೆಲ್ಲವುಗಳ ಮೇಲೆ ಇಹಲೋಕದ ಜನಗಳು ತವಕ ಪಡುತ್ತಾರೆ, ಇವೆಲ್ಲವುಗಳ ಮೇಲೆ ಇಹಲೋಕದ ಜನಗಳು ತವಕ ಪಡುತ್ತಾರೆ, ಇವು ನಿಮಗೆ ಅವಶ್ಯವೆಂದು ನಿಮ್ಮ ತಂದೆಗೆ ತಿಳಿದಿದೆ. ನೋಡಿ, ಇಹಲೋಕದ ಜನಗಳಿಗೆ ಹೋಲಿಕೆ ಮಾಡಿ ಅವರು ಕೆಲವು ಸಾರಿ ಮಾಡ್ತಾರೆ ತಪ್ಪುಗಳು. ಇವತ್ತು ಏನು ನಮ್ಮ ದೇಶದಲ್ಲಿ ನಡೀತಾ ಇದೆಯೋ ಅದೆಲ್ಲವೂ ಬೂಟಾಟಿಕೆ. ಆದರೆ ನಾವು ಹೇಳಿದ್ರೆ ನಮ್ಮನ್ನು ಬೂಟಾಟಿಕೆ ಅಂತಾರೆ. ಆದರೆ ನೋಡಿ, ಅವರು ಮಾಡುತ್ತಾ ಇರೋದಂದರೆ ಲೋಕದ ಜನಗಳು ಹೇಗೆ ಪ್ರಾರ್ಥಿಸಬಹುದು, ನಮಗೆ ಕಲಿಸಿಕೊಟ್ಟ ಪ್ರಾರ್ಥನೆಯನ್ನು ನಾವು ಹೇಗೆ ಮಾಡಬೇಕು, ಹೇಗೆ ಮಾಡಬಾರ್ದು ಎಂದು ನಾವು ತಿಳಿದುಕೊಂಡಿರ್ಬೇಕು.
ಪ್ರೀತಿ ದೇವಜನವೇ, ಯೇಸಪ್ಪ ನಮಗೆ ಕಲಿಸಿಕೊಡುವಂಥದ್ದೇನೆಂದರೆ, ಈಗ ಈ ವಾಕ್ಯಗಳನ್ನೆಲ್ಲ ಗಮನಿಸುವಾಗ ಸುಮ್ಮನೆ ಮಾಡೋದು, ಉದ್ದಕ್ಕೆ ಮಾಡೋದು, ಅಜ್ಞಾನಿಗಳಾಗಿ ಮಾಡೋದು, ಚಿಂತೆ ಮಾಡಿ ಮಾಡೋದು, ಹೆಚ್ಚಿಸಿಕೊಂಡು ಮಾಡೋದು, ಅದಲ್ವಾ? ನಿಮಗೆ ಗೊತ್ತಿದೆ, ಸುಂಕದವನು ಒಬ್ಬ ಪರಿಸಾಯದವನು ದೇವಾಲಯಕ್ಕೆ ಪ್ರಾರ್ಥನೆ ಮಾಡಲಿಕ್ಕೆ ಹೋದರು. ಆ ಪ್ರಾರ್ಥನೆ ಮಾಡಲಿಕ್ಕೆ ಹೋದಾಗ ಸುಂಕದವನು ದೂರದಲ್ಲಿ ಹೋಗಿ ಕೂತ್ಕೊಂಡು ಪ್ರೇಯರ್ ಮಾಡ್ತಾ ಇದ್ದಾನೆ. ಆ ಪರಿಸಾಯದವನು ಏನು ಮಾಡ್ತಾ ಇದ್ದಾನೆ? ಹೋಗಿ ಒಳಗಡೆ ಕೈಗಳನ್ನೆತ್ತಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಕೈಗಳೆತ್ತಿ, ಕೈಗಳೆತ್ತಿದ ಮಾತ್ರಕ್ಕೆ, ಸಾರಿ, ದಯಮಾಡಿ ಕ್ಷಮಿಸಿ, ಕೈಗಳೆತ್ತಿದರೆ ತಪ್ಪಲ್ಲ, ಕೈಗಳೆತ್ತಿದ ಹಾಗೆ ಅವನು ನಟನೆ ಮಾಡಿ ಅವನು ಪ್ರಾರ್ಥನೆ ಪರಲೋಕದ ದೇವರಿಗೆ ಪ್ರಾರ್ಥಿಸ್ತಾ ಇದ್ದಾನೆ. ದೇವರೇ, ನಾನು ಉಪವಾಸ ಮಾಡ್ತಾ ಇದ್ದೀನಪ್ಪ, ಹೊಗಳಿಕೊಳ್ತಾ ಇದ್ದಾನೆ. ಅಪ್ಪ, ನಾನು ದಾನ ಕೊಡ್ತೀನಪ್ಪ, ಹೆಚ್ಚಿಸ್ಕೊಡ್ತಾ ಇದ್ದಾನೆ. ಈಗೋ ನಾನು ಇವನಂತೆ ಅಲ್ಲಪ್ಪ, ದೂಷಿಸ್ತಾ ಇದ್ದಾನೆ. ನೋಡಿ, ಈ ರೀತಿ ಎಲ್ಲ ಮಾಡಿದ ಪ್ರಾರ್ಥನೆ. ಆದರೆ ದೇವರ ವಾಕ್ಯ ಏನು ಹೇಳುತ್ತದೆ? ಅವನ ಪ್ರಾರ್ಥನೆ ಅಂಗೀಕರಿಸಲ್ಪಡಲಿಲ್ಲ. ಆದರೆ ಇವರ ಪ್ರಾರ್ಥನೆ ಸುಂಕದವನು ತಲೆ ಎತ್ತಲಿಲ್ಲ, ಎದೆ ಬಡ್ಕೊಳ್ತಾ ಇದ್ದಾನೆ. ದೇವರೇ, ನಾನು ಯೋಗ್ಯನಲ್ಲಪ್ಪ, ನಿನ್ನ ಕಡೆಗೆ ನಾನು ತಲೆ ಎತ್ತಕ್ಕೂ ನನಗೆ ಯೋಗ್ಯತೆ ಇಲ್ಲಪ್ಪ, ನನ್ನನ್ನು ಕ್ಷಮಿಸಪ್ಪ ಎಂದು ಬೇಡಿಕೊಂಡನು. ಸುಂಕದವನು ನೀತಿವಂತನೆಂದು ತೀರ್ಮಾನಿಸಲ್ಪಟ್ಟನು. ನನ್ನ ಪ್ರಿಯ ದೇವಜನವೇ, ಪ್ರಾರ್ಥನೆ ಎಂಬುದು ಬೇರೆಯವರಿಗಾಗಿ ಅಲ್ಲ, ಪ್ರಾರ್ಥನೆ ದೇವರೊಟ್ಟಿಗೆ ಮಾಡೋದು, ಪ್ರಾರ್ಥನೆ ದೇವರನ್ನು ಮೆಚ್ಚಕ್ಕೆ ಮಾಡೋದು. ಮನುಷ್ಯರಿಗೋಸ್ಕರನೋ, ಇದೊಂದು ಭಾರವಾಗಿಯೋ, ಇದೊಂದು ಏನೋ ಒಂದು ಕೆಲಸವಾಗಿಯೋ ಸುಮ್ಮನೆ ಮಾಡೋದಲ್ಲ. ಇದು ಒಂದು ಬಾಧ್ಯತೆಯಾಗಿ ನಮ್ಮ ಜೀವಿತದಲ್ಲಿ ಒಂದು ಇಷ್ಟವುಳ್ಳದ್ದಾಗಿ ಮಾಡಬೇಕು. ನಾವು ಯಾರ ಹತ್ರ ಆದರೂ ಮಾತಾಡಿದ್ರೆ ಎಷ್ಟು ಇಷ್ಟವಾಗಿ ಮಾತಾಡ್ತೀವಲ್ಲ, ಆ ರೀತಿಯಾಗಿ ಮಾತಾಡಬೇಕಂತ ದೇವರ ವಾಕ್ಯವು ಹೇಳುತ್ತಾ ಇದೆ. ನೋಡಿ, ನೀವು ಅದಕ್ಕೆ ದೇವರ ವಾಕ್ಯ ಪ್ರಾರಂಭ, ಆದರೆ ಪ್ರಾರ್ಥನೆ ಮಾಡುವಾಗೆಲ್ಲ, ಆದರೆ ನೀವು ಪ್ರಾರ್ಥನೆ ಮಾಡುವಾಗೆಲ್ಲ ಹೇಗೆ ಮಾಡಬಾರ್ದು ಅಂತ ಹೇಳಿದರೆ, ಅಜ್ಞಾನಿಗಳ ಹಾಗೆ ಸುಮ್ಮ ಸುಮ್ಮನೆ ಏನೋ ಉದ್ದ ಪ್ರಾರ್ಥನೆಯನ್ನು ಮಾಡುತ್ತಾ, ಭಯಭಕ್ತಿ ಇಲ್ಲದ, ನಂಬಿಕೆ ಇಲ್ಲದ, ಹೆಚ್ಚಿಸಿಕೊಳ್ಳುವ ಈ ಪ್ರಾರ್ಥನೆಗಳನ್ನು ನೀವು ಮಾಡಬೇಡ್ರಿ. ಯಾಕೆಂದರೆ ನೀವು ಚಿಂತೆ ಮಾಡಿ ಮಾಡುವ ಪ್ರಾರ್ಥನೆ, ಈ ರೀತಿ ಮಾಡುವ ಪ್ರಾರ್ಥನೆ ದೇವರು ಕೇಳೋದಿಲ್ಲ. ಯಾಕೆಂದರೆ ನೀವು ಮಾಡೋಕ್ಕಿಂತ ಮುಂಚೆ ಆತನಿಗೆ ಗೊತ್ತಿದೆ. ಆದರೆ ನಿಮ್ಮ ಪ್ರಾರ್ಥನೆಯಲ್ಲಿ ಬಲ ಇದೆಯಾ, ನಿಮ್ಮ ಪ್ರಾರ್ಥನೆಯಲ್ಲಿ ಆ ನಂಬಿಕೆ ಇದೆಯಾ, ಅದನ್ನು ದೇವರು ನೋಡ್ತಾ ಇದ್ದಾರೆ. ಹಲ್ಲೆಲೂಯಾ. ಈತ ನನ್ನ ಪ್ರಿಯ ದೇವಜನವೇ, ಯೇಸಪ್ಪ ಹೇಳ್ತಾ ಇದ್ದಾರೆ ಯೋಹಾನ 16:24 ನೀವು ಇದುವರೆಗೂ ನನ್ನ ಹೆಸರಿನ ಮೇಲೆ ಏನನ್ನೂ ಯಾವುದನ್ನೂ ಬೇಡಿಕೊಂಡಿಲ್ಲ, ಬೇಡಿಕೊಳ್ಳಿರಿ, ನಿಮಗೆ ಸಿಕ್ಕುವುದಾಗ ನಿಮ್ಮ ಆನಂದವು ಪರಿಪೂರ್ಣವಾಗುವುದು. ಸ್ವಾಮಿ ಹೇಳ್ತಾ ಇದ್ದಾರೆ, ಇದುವರೆಗೂ ಸರಿಯಾಗಿ ನೀವು ಪ್ರಾರ್ಥನೆ ಮಾಡಿಲ್ಲ.
ಒಂದು ವೇಳೆ ಇದೇನು ಪಾಸ್ಟ್ರೇ ಇದೇ ಮಾತಂದ್ಬಿಟ್ರಿ, ನಾನು ವೈಯಕ್ತಿಕವಾಗಿ ಹೇಳ್ತಾ ಇಲ್ಲ, ಯಾರಿಗೋ ಕೆಲವರಿಗೆ ಈ ಮಾತು ಅನ್ವಯಿಸುತ್ತದೆ. ಇದುವರೆಗೂ ನೀವು ನನ್ನ ಹೆಸರಿನ ಮೇಲೆ ಯಾವುದೊಂದನ್ನು ಬೇಡಿಕೊಂಡಿಲ್ಲ. ಹಾಗಾದರೆ ನಾವು ಪ್ರಾರ್ಥನೆ ಮಾಡಿಲ್ವಾ? ಮಾಡಿದ್ದೀವಿ. ಆದರೆ ಕೆಲವು ವಿಚಾರಗಳನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ನಾವು ಪ್ರಾರ್ಥನೆ ಮಾಡಿಲ್ಲ, ರೀತಿ ನೀತಿಗಳನ್ನು ಇಟ್ಟುಕೊಂಡು ಪ್ರಾರ್ಥನೆ ಮಾಡಿಲ್ಲ. ಕ್ರೈಸ್ತರ ಪ್ರಾರ್ಥನೆ ಅಂದರೆ ಕೆಲವು ಸಾರಿ ನೋಡಿ, ಬೇರೆ ಇದರಲ್ಲಿ ನಂಬಿಕೆಗಳಲ್ಲಿ ನೋಡ್ರಿ ಎಷ್ಟು ಭಯಭಕ್ತಿಯಿಂದಿರ್ತಾರೆ, ಏನೋ ಪ್ರಾರ್ಥನೆ ಟೈಮಲ್ಲಾದರೂ. ಆದರೆ ಯೇಸು ಸ್ವಾಮಿ ಕರುಣಾಮಯಿ ಅಲ್ವಾ, ಪ್ರೀತಿ ಸ್ವರೂಪನಲ್ವಾ ಅಂತ ಹೇಳ್ಬಿಟ್ಟು ಬಹಳ ಬೇಕಾದ ರೀತಿಯಲ್ಲಿ ನಡ್ಕೊಳ್ತಾರೆ. ಆದರೆ ಪ್ರಿಯ ದೇವಜನವೇ, ಯೇಸು ಸ್ವಾಮಿ ಹೇಳುತ್ತಾರೆ, ನೀವು ಆ ರೀತಿಯಾಗಿ ಮಾಡಬೇಡ್ರಿ. ನೀವು ಈ ರೀತಿಯಾಗಿ ನೀವು ಪ್ರಾರ್ಥನೆ ಮಾಡುವಾಗೆಲ್ಲ ದೇವರ ಮೇಲೆ ನಂಬಿಕೆ ಇರಲಿ, ತಗ್ಗಿಸಿಕೊಳ್ಳುವ ಇದರಲ್ಲಿ ನೀವು ನಂಬಿಕೆಯಿಂದ ಪ್ರಾರ್ಥನೆ ಮಾಡಿರಿ. ಆದರೆ ಅಜ್ಞಾನಿಗಳಾಗಿ ಸುಮ್ಮ ಸುಮ್ಮನೆ ಈ ಮತ್ತೆ ರಿಪೀಟ್ ಮಾಡಲ್ಲ, ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ದೇವರ ವಾಕ್ಯ ಹೇಳುತ್ತದೆ, ಇದುವರೆಗೂ ನೀವೇನು ಕೇಳಿಕೊಂಡಿಲ್ಲ, ನನ್ನ ಹೆಸರಿನಲ್ಲಿ ನೀವು ಕೇಳಿಕೊಳ್ಳ್ರಿ, ನಿಮಗೆ ಸಿಕ್ಕುವುದು ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಹಾಗಾದರೆ ನಾವು ದೇವರಿಗೆ ಪ್ರಶ್ನೆ ಮಾಡೋದಲ್ಲ. ಯೋಹಾನ 16:23-24, ಆ ದಿನದಲ್ಲಿ ನೀವು ನನಗೆ ಯಾವ ಪ್ರಶ್ನೆಯನ್ನೂ ಮಾಡುವುದಿಲ್ಲ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ತಂದೆಯನ್ನು ಬೇಡ್ಕೊಂಡ್ರೆ ಅದನ್ನು ಆತನು ನನ್ನ ಹೆಸರಿನ ಮೇಲೆ ನಿನಗೆ ಕೊಡುವನು. ಅಂದರೆ ಆ ದಿನದಲ್ಲಿ ನೀವು ನನಗೆ ಯಾವ ಪ್ರಶ್ನೆಯನ್ನು ಮಾಡುವುದಿಲ್ಲ. ಕೆಲವು ಸಾರಿ ಪ್ರಾರ್ಥನೆಗಳಲ್ಲಿ ನಾವು ದೇವರನ್ನೇ ಕ್ವಶನ್ ಮಾಡ್ತೀವಿ. ದೇವರೇ, ನಾನು ಪ್ರಾರ್ಥನೆ ಮಾಡ್ತಾನೇ ಇದ್ದೀನಪ್ಪ, ನೀವು ಕೊಟ್ಟೇ ಇಲ್ಲ. ನಮ್ಮಲ್ಲಿ ತಪ್ಪಿಟ್ಟುಕೊಂಡು ದೇವರ ಮೇಲೆ ದೂಷಣೆ ಮಾಡಿ ಏನು ಪ್ರಯೋಜನ ಇಲ್ಲ ಅಲ್ವಾ? ನಮ್ಮಲ್ಲಿ ತಪ್ಪಿಟ್ಟುಕೊಂಡು ನಾವು ದೇವರ ಮೇಲೆ ದೂಷಣೆ ಮಾಡಬಾರ್ದು. ಹಾಗಾದರೆ ನೀವು ಯಾವಾಗ ಪ್ರಾರ್ಥನೆ ಮಾಡ್ತೀರೋ, ಹೇಗೆ ಪ್ರಾರ್ಥನೆ ಮಾಡಬಾರ್ದಂತ ಇವತ್ತು ನೀವು ಕೇಳಿಸ್ಕೊಂಡಿದ್ದೀರ. ಹಾಗಾದರೆ ತಲೆಗಳನ್ನು ಬಾಗಿಸೋಣ. ನಾವು ನಮ್ಮ ಮೊರೆಗಳನ್ನು ಲಾಲಿಸುವಂತೆ ಕರ್ತನಲ್ಲಿ ಮೊರೆ ಇಡೋಣ. ಪ್ರಾರ್ಥನೆಯನ್ನು ಕೇಳುವ ಕರ್ತರೇ, ನಮ್ಮ ಮೊರೆಯನ್ನು ಆಲಿಸುವ ದೇವರೇ, ಇವತ್ತಿನ ಈ ವಾಕ್ಯ ಸಂದೇಶಕ್ಕಾಗಿ ನಿಮಗೆ ಕೋಟಿ ಕೋಟಿ ವಂದನೆಗಳು. ಹೌದಪ್ಪ, ನಾವು ನಮ್ಮ ಮಕ್ಕಳಿಗೆ ಹೇಗೆ ಮಾತಾಡಬಾರ್ದು ಅನ್ನುವಂಥದ್ದನ್ನು ಕಲಿಸುತ್ತೇವೋ ಹಾಗೆ ನೀವು ನಾವು ಹೇಗೆ ಪ್ರಾರ್ಥಿಸಬಾರದು ಅನ್ನೋದು ನಿಮ್ಮ ವಾಕ್ಯಗಳ ಮೂಲಕ ನಮಗೆ ಕಲಿಸಿಕೊಡುವಂಥವರಾಗಿದ್ದೀರಾ. ನೀವು ನಿಮ್ಮ ಶಿಷ್ಯರಿಗೆ ಕಲಿಸಿದ್ರಿ ಮತ್ತು ನಾವು ಸುಂಕದವನ ಪರಿಸಾಯದವನ ಜೀವಿತದಲ್ಲಿ ಕೂಡ ನಾವು ನೋಡಿದ್ದೇವೆ ನಾವು ಹೇಗೆ ಪ್ರಾರ್ಥನೆ ಮಾಡಬಾರ್ದು. ದೇವರೇ, ಉದ್ದ ಪ್ರಾರ್ಥನೆ, ಹೆಚ್ಚಿಸಿಕೊಳ್ಳುವ ಪ್ರಾರ್ಥನೆ, ಸುಮ್ಮ ಸುಮ್ಮನೆ ಮಾಡುವ ಪ್ರಾರ್ಥನೆ, ಭಕ್ತಿ ಇಲ್ಲದ ಪ್ರಾರ್ಥನೆ, ನಂಬಿಕೆ ಇಲ್ಲದ ಪ್ರಾರ್ಥನೆ, ಹೆಚ್ಚಿಸಿಕೊಳ್ಳುವ ಪ್ರಾರ್ಥನೆ, ಇದ್ಯಾವುದನ್ನು ನಾವು ಮಾಡಬಾರ್ದಂತ ಇವತ್ತು ನಿಮ್ಮ ವಾಕ್ಯಗಳ ಮೂಲಕ ನಮಗೆ ತಿಳಿಯಪಡಿಸಿದ್ದೀರಿ. ನಾವು ಯಾರೆಲ್ಲ ನಿಮ್ಮ ಸಮ್ಮುಖಕ್ಕೆ ಬಂದು ನಾವು ಪ್ರತಿದಿನ ಪ್ರಾರ್ಥನೆ ಮಾಡಿ ನಮ್ಮ ಸಮಯವನ್ನು ಕಳೀತಾ ಇದ್ದೀವೋ ಅದು ನಿನ್ನ ಕೃಪೆನಾದ, ನೀವು ನಮಗೆ ಕೊಟ್ಟಂಥ ಅನುಗ್ರಹ, ಆಶೀರ್ವಾದ. ನಿಮ್ಮ ಉನ್ನತವಾದ ಪವಿತ್ರವಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ನಾವು ಮಾಡುವಾಗ ಯಾರ ಅವಶ್ಯಕತೆ ಏನಿದೆಯೋ ಇವತ್ತು ನಮಗೆ ಎಚ್ಚರಪಡಿಸಿದ್ದೀರಾ. ಇದುವರೆಗೂ ನೀವು ನನ್ನ ಹೆಸರಿನಲ್ಲಿ ಏನೂ ಬೇಡಿಕೊಂಡಿಲ್ಲ, ಬೇಡಿಕೊಳ್ಳಿರಿ, ಅದು ನಿಮಗೆ ಸಿಕ್ಕುವುದು ಎಂಬುದಾಗಿ. ಹೌದಪ್ಪ, ನಮಗೆ ಖಂಡಿತವಾಗಿ ನಾವು ಬೇಡಿಕೊಂಡಾಗ, ನಿಮ್ಮ ಮುಂದೆ ಬಂದಾಗ ಸಿಕ್ಕುವುದು. ನಾವಿವತ್ತು ಹಣಕ್ಕಾಗಿ, ಆಸ್ತಿಗಾಗಿ, ಐಶ್ವರ್ಯಕ್ಕಾಗಿ, ಇಹಲೋಕದ ದೇವರೇ ಅಪ್ಪ ದೇವರೇ ಐಷಾರಾಮಿ ಜೀವಿತಕ್ಕಾಗಿ ಬೇಡುತ್ತಿಲ್ಲ. ಈಗೋ ಯಾರು ಕಷ್ಟದಲ್ಲಿದ್ದಾರೋ, ಯಾರ ಕೈಯಲ್ಲಿ ಹಣವಿಲ್ಲವೋ, ಯಾರ ಮನೆಯಲ್ಲಿ ಎಲ್ಲದಕ್ಕೂ ಕೊರತೆ ಇದೆಯೋ, ಯಾರ ಜೀವಿತದಲ್ಲಿ ತುಂಬ ಕಷ್ಟ ಅನುಭವಿಸ್ತಾ ಇದ್ದಾರೋ ಅವರನ್ನು ಯೇಸುವಿನ ನಾಮದಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥಿಸಿ ಬೇಡುತ್ತೇನೆ. ನೀನು ಅವರನ್ನು ಅನುಗ್ರಹಿಸು ಯೇಸುವಿನ ನಾಮದಲ್ಲಿ. ಅವರಲ್ಲಿರುವಂಥ ಎಲ್ಲ ಕೊರತೆಗಳು, ರೋಗಗಳು, ಕಷ್ಟಗಳು, ಸಾಲಗಳು ಯೇಸು ನಾಮದಲ್ಲಿ ಕರಗಿ ಹೋಗಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಯಾರು ಬಂದು ಪ್ರಾರ್ಥನೆ ಮಾಡಿದ್ದಾರೋ ಅವರೆಲ್ಲರ ಮೇಲೆ ನಿನ್ನ ದಯೆ, ಕರುಣೆ, ಕೃಪೆಯು ನಿತ್ಯ ನಿರಂತರವಾಗಿರಲಿ. ನಮ್ಮೆಲ್ಲರನ್ನು ಆಶೀರ್ವದಿಸಿ ನಮಗೆ ಬೇಕಾಗಿರುವಂಥ ಸಹಾಯಹಸ್ತವನ್ನು ಚಾಚಿ ನಿನ್ನ ಕೃಪೆಯಿಂದ ಸಲಹಿ ಜೀವಸ್ವರೂಪನಾದ ದೇವರಿಂದಲೇ ನನ್ನ ಸಹಾಯವು ನನಗೆ ಬರುವುದು ಎಂದು ಸಾಕ್ಷಿ ಕೊಡುವಂತೆ ನಮ್ಮನ್ನು ಉಪಯೋಗಿಸಬೇಕೆಂಬುದಾಗಿ ನಮ್ಮ ಪ್ರಾರ್ಥನೆಯನ್ನು ಕೇಳಿದಾತನು ನಮ್ಮನ್ನು ಕರುಣಿಸುವಾತನಾಗಿರುವ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ತಂದೆಯೇ, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ ನನ್ನ ಧನ್ಯವಾದ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಆಶೀರ್ವದಿಸಲಿ. Shalom, praise the Lord.